ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಬಂದು ಪ್ರಕಾಶ್ ಅಂತ.
ಹೇಳಿ ಸರ್.
ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹಾ ಹಾ
ಈ ನಮ್ಮ ಶಾಪ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ.
ಓಕೆ.
ನಮ್ಮ ಶಾಪ್ ನಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿ ಸ್ಟಾರ್ಟ್ ಆದ್ರೆ up to fifty thousand rupees ವರೆಗೂ ಎಲ್ಲಾ ವೆರೈಟೀಸು ನಿಮಗೆ ಸಿಕ್ಕತ್ತೆ ಅಂತ ಹೇಳ್ತಾ, ಜೊತೆಗೆ ನಮ್ಮ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ವೀಕ್ಷಕರಿಗೆ ಹಾಗೂ ನಮ್ಮ ಸಮಸ್ತ ನಾಡಿನ ಕನ್ನಡ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಶುಭಾಶಯಗಳು ಹಾಗೂ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಿಮಗೆ ಸ್ಟಾರ್ಟ್ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಇಲ್ಲಿ ನಿಮ್ಮ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ, Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತಿ ನೀವೇನಾದ್ರು ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂತ ಕೇಳಿದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಶಾಪ್ನ ತೋರ್ಸಲ್ಲ. ಅದೇ ಶಾಪ್ ಬೇಕಾ ನಿಮ್ಗೆ, ಬನ್ನಿ ಬೇರೆ ಶಾಪಲ್ಲಿ ಇನ್ನೂ ವೆರೈಟೀಸ್ ಕೊಡ್ತೀನಿ. ಈ ತರ ಎಲ್ಲ ಕನ್ಫ್ಯೂಷನ್ ಮಾಡೋರು ಕೂಡ ಇರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ಸ್ಕ್ರೀನ್ ಮೇಲೆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ. ಇದ್ರ ಜೊತೆಗೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಮ್ಮ Google map Link ಕೂಡ ನಿಮಗೆ ಕೊಟ್ಟಿರ್ತೀವಿ. ಆ ಲಿಂಕ್ ನ ಯೂಸ್ ಮಾಡಿ ಕೂಡ ನೀವು ಬರ್ಬೋದು ಅಂತ ಹೇಳ್ತಾ ನಾನು ನಿಮ್ಗೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ.
ಹ್ಮ್
ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಮೈಸೂರು ಸಿಲ್ಕ್ ಸ್ಯಾರೀಸ್ ನ ನಾನು ನಿಮ್ಗೆ ತೋರಿಸ್ತೇನೆ.
ಹ್ಮ್
ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರೀಸ್ ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೇನೆ.
ಒಂದು full video dedicated for Mysore silk sir.
Yes madam, yes, one day full video complete Mysore silk crepe sarees ನ ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ.
Super. Hmm
ನೋಡೋಣ ಬನ್ನಿ.
ಓಕೆ ಸರ್. ಇದೆಲ್ಲ
ಅಲ್ಲ ಮೇಡಮ್ ನೋಡಿ, ಈಗ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಒಂದು sixty gram.
ಹಾಂ ಸರ್. ಹ್ಮ್
Actually first fifty gram ತೋರಿಸ್ತಾ ಇದ್ವಿ, ಕೊಡ್ತಾ ಇದ್ವಿ.
ಹ್ಮ್ ಹ್ಮ್
ಬಟ್ ಫಿಫ್ಟಿ ಗ್ರಾಮ್ ತುಂಬಾ ತಿನ್ನಾಗಿ ಬರುತ್ತೆ ಕ್ಲಾತ್, ಹಾಗಾಗಿ ಫಿಫ್ಟಿ ಗ್ರಾಮ್ ಸ್ಟಾಪ್ ಮಾಡಿದೀನಿ. ಈಗ ಸಿಕ್ಸ್ಟಿ ಗ್ರಾಮ್ ನಿಂದ ಸ್ಟಾರ್ಟ್ ಮಾಡಿದೀನಿ.
Okay.
Just three hundred rupees variation.
ಹೌದ್ರಾ? ಫಿಫ್ಟಿ ಗ್ರಾಮ್ಸ್ ಅಂದ್ರೆ ಐವತ್ತು ಗ್ರಾಮ್ ಸೀರೆ ನಾಲ್ಕೂವರೆ ಸಾವಿರ ಆಯಿತು.
ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಗೆ ಸಿಕ್ಸ್ಟಿ ಗ್ರಾಮ್ ಕೊಡ್ತಾ ಇದ್ದೀನಿ.
ವಾ, ಸೂಪರ್ ಸರ್.
ಅರವತ್ತು ಗ್ರಾಮ್ ಸಾರಿ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಕೊಡ್ತಾ ಇದೀನಿ.
ಹಾಂ,
ತುಂಬಾನೇ ಚೆನ್ನಾಗಿದೆ, ಕಲರ್ಸ್ ಅಂತೂ ಸಖತ್ತಾಗಿ ಕೊಡ್ತೀನಿ.
ಅಫೋರ್ಡಬಲ್ ಪ್ರೈಸ್ ಸೀರಿಯಸ್ ಆಗಿ.
ಎಸ್ ಮೇಡಮ್, ಪ್ರೈಸ್ ಕೂಡ ರೇಟ್ ಹೌದೌದು, ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಸಿಕ್ಸ್ಟಿ ಗ್ರಾಮ್ ಸಾರಿ ಬಂದು ಚೆಕ್ ಮಾಡಿ ತಗೊಬನ್ನಿ.
ಇನ್ಫ್ಯಾಕ್ಟ್ ಇದು ಒಳ್ಳೆ ಪ್ರೈಸಲ್ಲಿ ನಿಮಗೆ ಕೊಡ್ತಾ ಇದ್ರ ಫ್ರೆಂಡ್ಸ್. ಸಿಕ್ಸ್ಟಿ ಗ್ರಾಮ್ಸ್, ಅರವತ್ತು ಗ್ರಾಮ್ ಸೀರೆ ಬರೀ ನಾಲ್ಕು ಸಾವಿರದ ಎಂಟುನೂರು.
ಹೌದು, ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ. ಕಲರ್ಸ್ಗಳಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಕಲರ್ ಸೂಪರ್ ಆಗಿದೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ ನಿಮ್ಗೆ. ವೆರೈಟಿನೂ ಕೂಡ ಬ್ಯೂಟಿಫುಲ್ ಆಗಿದೆ ನೋಡಿ.
Yes, the most beautiful saree ಇದಾಗಿರುತ್ತೆ. ಅರವತ್ತು ಗ್ರಾಮ್ ಸ್ಯಾರಿ ಬರೀ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ. Now R never ಅನ್ನೋ ಹತ್ರ ಇದೆ ಈ ಆಫರು. ಯಾರಿಗಾದ್ರೂ ಬೇಕು ಅಂದರೆ ಇದನ್ನ ಖರೀದಿ ಮಾಡ್ಕೊಬೋದು ಫ್ರೆಂಡ್ಸ್. ತುಂಬ ಜನ ಗೊತ್ತಿರುತ್ತೆ, ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ತುಂಬಾನೇ ವೆರೈಟಿ ಸೀರೆಗಳೆಲ್ಲ ಇದೆ. ಅದರಲ್ಲಿ ನನ್ನ ಪರ್ಸನಲ್ ಫೇವ್ರೇಟು ಅಂದರೆ ಈ ಕಲೆಕ್ಷನ್ಸೇ. ಈ ಸತಿ ಇದಕ್ಕೆ ಅಂತಾನೆ.
ಜೊತೆಗೆ ಇನ್ನೂ ಒಂದ್ ಏನಂತಂದ್ರೆ ನಿಮ್ಗೆ ಡಿಸೈನ್ ಕೂಡ ಒಂದೇ ಡಿಸೈನ್ ಕೊಡಲ್ಲ, ವೆರೈಟಿ ವೆರೈಟಿ ಡಿಸೈನ್ಸ್ ಇದೆ, ಬಾರ್ಡರ್ಗಳೆಲ್ಲ ಚೇಂಜಸ್ ಇದೆ ನೋಡಿ.
ಹಾಂ,
ಇದ್ರ ಬೆಲೆ ಬಂದು ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಮಾತ್ರ ಆಗಿರುತ್ತೆ
ಹೌದೌದು, correct. Four thousand eight hundred ರುಪೀಸ್ಗೆ such A ವರ್ತಿ ಸ್ಯಾರೀಸ್. ಯಾರಿಗಾದ್ರೂ ಬೇಕು ಅಂದರೆ ಇದನ್ನ ಕೂಡ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ನೋಡಿ. ನೆಕ್ಸ್ಟ್ ಒಂದು Bentex border, Bentex border designer saree latest ಆಗಿದೆ.
ಹ್ಮ್
Mysore silk crepe saree with silk mark tag, ಸಖತ್ತಾಗಿದೆ ಸಾರಿ.
ಹಾಂ, S.
ಇದ್ರ ಬೆಲೆ ಬಂದು ನಿಮಗೆ ಆರ್ ಸಾವಿರದ ಇನ್ನೂರು ರೂಪಾಯಿ.
ಹಾಂ, ಆರು ಸಾವಿರದ ಇನ್ನೂರು.
ಆರ್ ಸಾವಿರದ ಇನ್ನೂರು ರೂಪಾಯಿ ಒಂದು ಎಕ್ಸಲೆಂಟ್ ಸಾರಿ ಕೊಡ್ತಾ ಇದ್ದೀನಿ.
ವಾವ್.
ತುಂಬಾನೇ ಚೆನ್ನಾಗಿದೆ.
ಸೂಪರ್ ಆಗಿದೆ. ಕಲರು ಕಾಂಬಿನೇಷನ್ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ. ಇದ್ರ ಬೆಲೆನೂ ಕೂಡ ನಿಮಗೆ ಕಡಿಮೆನಲ್ಲೇ ಕೊಡ್ತಾ ಇದ್ದೀನಿ, ಆರ್ ಸಾವಿರದ ಇನ್ನೂರು ರೂಪಾಯಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೋಬಹುದು.
ಕಲರ್ಸ್ ಅಂತೂ ಸಖತ್ತಾಗಿದೆ ಮೇಡಮ್.
ಬಟ್ ಇದೆ ಈ ತರ ತ್ರೀ ಕಲರ್ಸ್ ಎಲ್ಲ ಬಂದ್ಬಿಟ್ಟು ನಮಗೆ ನಿಮಗೆ ಗೊತ್ತಿರುತ್ತೆ ಫ್ರೆಂಡ್ಸ್, ಯೂಶುವಲ್ ಆಗಿ ಎಷ್ಟು ಕಾಸ್ಟ್ಲಿ ಇತ್ತು ಅಂತ.
ಹೌದು ಹೌದು
ಬಟ್ ಇವಾಗ ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಸೂಪರ್ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಮಾಡ್ಕೊಡ್ತಾ ಇದ್ದಾರೆ.
ಹೌದು,
ಇದು ಬೇಕಂದ್ರೆ ಇದನ್ನ ಕೂಡ ಖರೀದಿ ಮಾಡ್ಕೊಬೋದು. ತ್ರೀ ಕಲರ್ಸ್ ಕಲರ್ ಸ್ಯಾರೀಸ್ಗಳೆಲ್ಲ ಬಂದ್ಬಿಟ್ಟು ಯುನೀಕ್ ಆಗಿರುತ್ತೆ. ಸೊ ಯಾರೆಲ್ಲ ಮೈಸೂರು ಸಿಲ್ಕ್ ಸ್ಯಾರಿ ಫ್ಯಾನ್ ಇದ್ದೀರೋ, ಜಸ್ಟ್ ಅಸೆಂಬಲ್ here. ಒಳ್ಳೆ ಒಳ್ಳೆ ಕಲೆಕ್ಷನ್ಸು, ಒಂದು fully dedicated videos for Mysore silk ಸ್ಯಾರೀಸ್ಗಳೇ.
ಮಸ್ತ್ ಇದೆ sir.
ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ, ವಿಡಿಯೋ ಕಾಲ್ ಸೆಲೆಕ್ಷನ್ ಇದೆ, ವರ್ಲ್ಡ್ ವೈಡ್ ಶಿಪ್ಪಿಂಗ್ ಇರುತ್ತೆ. ತುಂಬಾನೇ ಹೋಲ್ಸೇಲ್ ಪ್ರೈಸಲ್ಲಿ ನಿಮಗೆ ಎಲ್ಲೂ ಸಿಗದೆ ಇರುವಂಥ ಕಡಿಮೆ ಪ್ರೈಸಲ್ಲಿ, ಮಾರ್ಕೆಟಲ್ಲಿ ಲೋಯೆಸ್ಟ್ ಪ್ರೈಸ್ ಅಂತ ಕೂಡ ಇದನ್ನು ಮೆನ್ಷನ್ ಮಾಡ್ಬೋದು. ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಕ್ವಾಲಿಟಿ ಕೂಡ ಟಾಪ್ ನಾಚ್ ಇದೆ, ಯಾವುದೇ ರೀತಿಯಾದ ಕಾಂಪ್ರಮೈಸ್ ಇಲ್ಲ ಕ್ವಾಲಿಟಿನಲ್ಲಿ. ಇದನ್ನ ಇದರ ಪರ್ಟಿಕ್ಯುಲರ್ ಸಪ್ರೇಟ್ ಸಪ್ರೇಟ್ ಫೋಟೋಸ್ಗಳು ಬೇಕು ಅಂದ್ರೂ ಕೂಡ ನೀವು ವಾಟ್ಸಪ್ ಮಾಡಿ ಕೇಳ್ಬೋದು.
Hundred percent
ಅದ್ರಲ್ಲಿ ಯಾವ್ದು ಬೇಕಾದ್ರೂ ಸೆಲೆಕ್ಷನ್ ಮಾಡ್ಕೊಬೋದು.
ಮೇಡಮ್. ನೋಡಿ, ನೆಕ್ಸ್ಟ್ ಬಂದು ಬಾಡಿನಲ್ಲಿ ಲೈನ್ಸ್ ಬಂದು ಬೆಂಟೆಕ್ಸ್ ಇದು.
ಹ್ಮ್ ಓಕೆ
ಇದ್ರ ಬೆಲೆ ಬಂದು ನಿಮ್ಗೆ ಆರ್ ಸಾವಿರದ ಆರ್ನೂರು ರೂಪಾಯಿ. ಇದು ಬಂದು eighty grams madam.
so friends so friends ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಸೀರೆ.
ಇದು ಬಂದು ಏಯ್ಟಿ ಗ್ರಾಮ್ಸ್ ಬರುತ್ತೆ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ,
ಹಾ okay okay
with silk mark tag ಕೂಡ ಬರುತ್ತೆ. ಇದು colours ಅಂತೂ ಸಖತ್ತ ಬರುತ್ತೆ.
okay
ಏಯ್ಟಿ ಗ್ರಾಮ್ಸ್ ಇದು, eighty grams.
eighty grams
Eighty grams ಅಲ್ಲಿ ಸತಿ ವೆರೈಟಿ ವೆರೈಟಿ ಕೊಡ್ತೀನಿ.
ಆಲ್ಮೋಸ್ಟ್ ಈ ಸತಿ ತುಂಬಾ ಯುನೀಕ್ ಆಗಿ ತಂದಿದ್ದೀರಲ್ಲ ಸರ್. ಒಂದು ಡೆಡಿಕೇಶನ್ ವಿಡಿಯೋ ಮಾಡೋ ಅಷ್ಟು ಕಂಟೆಂಟ್ ಇದೆ ಅಂದ್ರೆ ಫ್ರೆಂಡ್ಸ್ ನೀವೇ ತಿಳ್ಕೊಳ್ಳಿ, ಅಷ್ಟೊಂದು ಕಲೆಕ್ಷನ್ಸ್ ಇಟ್ಟಿದ್ದಾರೆ.
ಎಸ್ ಮೇಡಮ್, ಹೌದು
ಕಂಪ್ಲೀಟ್ಲಿ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳಲ್ಲಿ ಇಷ್ಟೊಂದು ವೆರೈಟೀಸ್ ಅಂತ ಅಂದ್ಬಿಟ್ಟು ನೀವು ಖುಷಿ ಪಡಬೇಕು ಅಂತ ಕಲೆಕ್ಷನ್ಸ್ ನ ಬಂದ್ಬಿಟ್ಟು ಎಕ್ಸ್ಕ್ಲೂಸಿವ್ ಆಗಿ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅವ್ರು ಕೊಡ್ತಾ ಇದ್ದಾರೆ.
ಹೌದು.
ಸೊ ಇದು ಬೇಕಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಬಹುದು. ಬ್ಯೂಟಿಫುಲ್ ಅಂಡ್ ಬೆಸ್ಟ್ ವೆರೈಟೀಸ್ ಇದಾಗಿರುತ್ತೆ.
ನೆಕ್ಸ್ಟ್ ನೋಡಿ ಮೇಡಮ್, ಮತ್ತೆ ಏಯ್ಟಿ ಗ್ರಾಮ್ಸ್ ಅಲ್ಲೇ ಒಂದು ಬುಟ್ಟ ಸಾರಿ ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಓಕೆ, ಆಕ್ಚುಲ್ ಆಗಿ ಈ ಸೀರೆ ಸೂಪರ್ ಆಗಿದೆ ಸರ್.
ಮೈಸೂರು ಸಿಲ್ಕ್ ಕ್ರೇಪ್ ಅಲ್ಲಿ ಬುಟ್ಟ ಸಾರಿ ತುಂಬಾ ತುಂಬಾನೇ ರಿಚ್ ಆಗಿದೆ ಸಾರಿ ಇದು, ಬಹಳ ಚೆನ್ನಾಗಿದೆ. ವೆರೈಟಿ ಕೂಡ ಲೇಟೆಸ್ಟ್ ಆಗಿದೆ.
ಇದು ಆ ಓಲ್ಡ್ ಆ ಕಲರು ಆ ಪ್ಯಾಟರ್ನ್ಸ್ ಎಲ್ಲ ಬಂದ್ಬಿಟ್ಟು ಹಳೆ ಕಾಲದಲ್ಲಿ ಅದು ಇದೆಲ್ಲ ಅಥೆಂಟಿಕ್ ರೇಷ್ಮೆ ಸೀರೆ ಆ ಫೀಲ್ ಬರುತ್ತಲ್ಲ ಅವ್ರ ಅದು.
ಹೌದು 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 ಹೌದು. ಇದೆಲ್ಲ ಬಂದು ನಿಮ್ಗೆ seven thousand three hundred ಆಗುತ್ತೆ,
ಹ್ಮ್ seven thousand three hundred. Okay,
ಏಳು ಸಾವಿರದ ಮುನ್ನೂರು ರೂಪಾಯಿ. ಮಸ್ತ್ ಇದೆ ಮೇಡಮ್ ಐಟಮ್ ಮಾತ್ರ, ಉಟ್ಟೋರ್ ಖುಷಿ ಆಗ್ಬಿಡ್ಬೇಕು ಆ ತರ ವೆರೈಟಿ ಸೂಪರ್ ಆಗಿದೆ.
yes. So friends, ಈ ಕಂಪ್ಲೀಟ್ ಆಗಿ ನಮಗೆ ಈ ಅಥೆಂಟಿಕ್ ರೇಷ್ಮೆ ಸೀರೆಗಳು ನಿಮಗೆ ತುಂಬಾ ಜನ ಗೊತ್ತಿರುತ್ತೆ ಅನ್ಸುತ್ತೆ.
ವೆರೈಟಿ ಅಂತೂ ಸಖತ್ತ ಬರುತ್ತೆ, ಲೇಟೆಸ್ಟ್ ಆಗಿದೆ.
ಲೈಕ್ ಮಾಲಾಶ್ರೀ ಆ ಕಾಲದಲ್ಲಿ ಸುಧಾರಾಣಿ ಅವರೆಲ್ಲ ಉಡ್ತಾ ಇದ್ರು.
ಹೌದು ಹೌದು
ನಮ್ಮಮ್ಮ ಇವಾಗ ಕೂಡ ಅದನ್ನ ನೆನಪು ಮಾಡ್ಕೊಂತಾರೆ.
ಹೌದು ಹೌದು
ಸೊ ಆ ತರ ರೇಷ್ಮೆ ಸೀರೆಗಳೆಲ್ಲ ಬಂದ್ಬಿಟ್ಟು ಸ್ವಲ್ಪ ಜನ ಕೇಳ್ತಾ ಇರ್ತಾರಲ್ಲ, ಅಂತ ಕಲೆಕ್ಷನ್ಸ್ ಇದೆಲ್ಲ ಒಂಥರ ಸೋಬರ್ ಲುಕ್ ಕೊಡುತ್ತೆ.
ಹೌದು,
ಈ ತರ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. ಬ್ಯೂಟಿಫುಲ್ ಕಲೆಕ್ಷನ್ಸ್.
ಸಖತ್ತಾಗಿದೆ ಮೇಡಮ್.
ಸಾರೀಸ್ ಅಂತೂ
ಸೊ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಅಷ್ಟೇ ಯುನೀಕ್ ಆಗಿದೆ. ಯಾರು ಮಿಸ್ ಮಾಡ್ಕೊಂಬೇಡಿ. ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬೆಲೆನೂ ಕೂಡ ಕಡಿಮೆನಲ್ಲೇ ಕೊಡ್ತಾ ಇದ್ದೀನಿ, seven thousand three hundred.
ಇದ್ರ ಪ್ರೈಸ್ ಕೂಡ seven thousand three hundred, ಏಳು ಸಾವಿರದ ಮುನ್ನೂರು ರೂಪಾಯಿ.
Seven thousand three hundred.
ವರ್ಲ್ಡ್ ವೈಡ್ ಶಿಪ್ಪಿಂಗ್ ಇರುತ್ತೆ.
ಹೌದು ಹೌದು
ಕಲೆಕ್ಷನ್ಸ್ ಎಲ್ಲ ಟಾಪ್ ನಾಚ್. ಯಾವ್ದಾದ್ರು ಲೈಕ್ ಬೇರೆ ದೇಶದಲ್ಲೆಲ್ಲ ಇದ್ದೀರಾ, ರಷ್ಯಾದಲ್ಲಿದ್ದೀರಾ, ಆರ್ ಎಲ್ಸ್ ಏನ್ ಹೇಳೋದು ಲೈಕ್ ಬೇರೆ ಖಂಡದಲ್ಲೇ ಇದ್ದೀರಾ ಅದನ್ನವ್ರು ಕೂಡ ನೀವು ಬಟ್ ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಯಾವ ಊರಿಗೆ ಬೇಕಾದ್ರೂ ನೀವು ಕೊರಿಯರ್ ಮುಖಾಂತರ ಸೀರೆಗಳನ್ನ ಪರ್ಚೇಸ್ ಮಾಡ್ಕೊಬೋದು.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ನೈಂಟಿ ಗ್ರಾಮ್ಸ್ ಅಲ್ಲಿ ತೋರಿಸ್ತಾ ಇದ್ದೀನಿ.
ಕಲರೇ ಸೂಪರ್ ಆಗಿದೆ ಅದು.
ಏ ಮಸ್ತ್ ಇದೆ ಕಲರ್. ಇದು ಬಂದು
ಇದೇನ್ ಕಲರ್ ಸರ್ ಇದು? ಆರೆಂಜ್ ತರಾನು ಕಾಣಿಸ್ತಾ ಇಲ್ಲ, ಇಟ್ಕೆ ಕಲರ್.
ಇದೊಂಥರ ಇಟ್ಕೆ ಕಲರ್, ಇಟ್ಟಿಗೆ ಇಟ್ಟಿಗೆ ಗೋಡೆ ಕಟ್ತೀವಲ್ಲ ಇಟ್ಟಿಗೆ, ಆ ಕಲರ್ ಇದು.
ಹೌದು,
ಇದು ಬಂದು ನೈಂಟಿ ಗ್ರಾಮ್ಸ್. ಇದ್ರ ಬೆಲೆ ಬಂದು ಎಂಟು ಸಾವಿರ ರೂಪಾಯಿ.
ಎಂಟು ಸಾವಿರ. ಓಕೆ, ನೈಂಟಿ ಗ್ರಾಮ್ಸ್ ಏಯ್ಟ್ ತೌಸಂಡ್ ರುಪೀಸ್ಗೆ ಸಿಗ್ತಾ ಇದೆ.
ಎಂಟು ಸಾವಿರ ರೂಪಾಯಿ ಆಗುತ್ತೆ. ಏಯ್ಟ್ ತೌಸಂಡ್ ರುಪೀಸ್ಗೆ ನೈಂಟಿ ಗ್ರಾಮ್ಸೇ ಕೊಡ್ತಾ ಇದ್ದೀನಿ.
ಓಕೆ.
ವೆರೈಟಿನೂ ಚೆನ್ನಾಗಿದೆ. ಇದರಲ್ಲಿ ಕಲರ್ಸ್ಗಳಂತೂ ಸಖತ್ತಾಗಿ ಬರ್ತವೆ, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ಗಳು, ಎಲ್ಲ ಮಸ್ತ್ ಮಸ್ತ್ ಕಲರ್ಸ್ಗಳು, ಬ್ಯೂಟಿಫುಲ್ ಸಾರೀಸ್ ನೋಡಿ.
ಹ್ಮ್ ಓಕೆ, ಸೊ ಫ್ರೆಂಡ್ಸ್, ಇದು ನೋಡ್ತಾ ಇದ್ರಲ್ಲ, ಇದು ಬೇಕಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೋಬಹುದು.
ಕಲರ್ಸ್ಗಳಂತೂ ಸಖತ್ತಾಗಿದೆ. ಬೆಲೆನೂ ಕೂಡ ತುಂಬಾ ಕಡಿಮೆನಲ್ಲೇ ಕೊಡ್ತಾ ಇದ್ದೀನಿ ನಿಮ್ಗೆ ನೋಡಿ.
ಸೂಪರ್ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ನಮಗೆ ಸೀರೆಗಳೆಲ್ಲ ಇದೆ. ತೊಂಬತ್ತು ಗ್ರಾಮ್ ಅಂದ್ರೆ ನೈಂಟಿ ಗ್ರಾಮ್ಸ್ ವೆಯ್ಟ್ ಅಲ್ಲಿ ಇರುವಂತ ಈ ಸೀರೆ ಬರೀ ಎಷ್ಟು ಅಂತ ಹೇಳಿದ್ರಿ ಸರ್?
ನೈಂಟಿ ಗ್ರಾಮ್ಸ್ ಎಂಟು ಸಾವಿರ ರೂಪಾಯಿ ಮೇಡಮ್, ಏಯ್ಟ್ ತೌಸಂಡ್.
ಏಯ್ಟ್ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದ್ರೆ, which is super good. ನೀವು ಲೈಕ್ ಯೂಶುವಲ್ ಆಗಿ ನೀವು ರೆಗ್ಯುಲರ್ ಆಗಿ ವಿಡಿಯೋಸ್ ಚೆಕ್ ಮಾಡೋರು ಗೊತ್ತು, ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ಮಾಡ್ಕೊಡ್ತಾ ಇದ್ರೆ.
ಕಲರ್ಸ್ಗಳಂತೂ ಸೂಪರ್ ಆಗಿದೆ
ನಾನೇ ಮೊದಲೇ ಹೇಳಿದ್ನಲ್ಲ, ಇದು ಬಂದು ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ರೀಟೇಲ್ ಶೋರೂಮ್ ಆಗಿರುತ್ತೆ. ಸೊ ಯಾರಿಗಾದ್ರೂ ಬೇಕು ಅಂದ್ರೆ ಅಂಗಡಿಗೆ ಬರ್ಬೋದು. Rajatha Complex ಅಲ್ಲಿ ಸ್ಟೋರ್ ಇರುತ್ತೆ, ಬೇರೆ ಎಲ್ಲೂ ಅಲ್ಲ. ಅಂಗಡಿಗೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಇನ್ ಕೇಸ್ ಬರೋಕ್ಕಾಗದೇ ಇರುವಂಥ ಸಿಚುವೇಶನ್ ಇದ್ದಲ್ಲಿ ಯಾವ ಊರಿಗೆ ಬೇಕಾದರೂ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. Super offer, now or never ಅಂತಾನೆ ಹೇಳ್ಬೋದು. ಲಿಮಿಟೆಡ್ ಎಡಿಷನ್. ಈ ಪ್ರೈಸಲ್ಲಿ ಮತ್ತೆ ಈ ಸೀರೆಗಳೆಲ್ಲ ಸಿಗುತ್ತಾ ಅಂತ ಕೇಳಿದ್ರೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಬೇಕಂದ್ರೆ ಏನು ಹೇಳೋದು, ಲೈಕ್ ಪ್ರೈಸ್ಗಳು ಇನ್ಕ್ರೀಸ್ ಆಗೋಕ್ಕೂ ಸಾಧ್ಯತೆ ಇರುತ್ತೆ. ಬನ್ನಿ ನೋಡಿ, ಇವಾಗಲೇ ಬಂದು ಈಗಲೇ ಪರ್ಚೇಸ್ ಮಾಡ್ಕೊಂಬಿಡಿ.
ನೋಡಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತೇನೆ ಹಂಡ್ರೆಡ್ ಗ್ರಾಮ್ಸ್ ಅಲ್ಲಿ.
ಎಸ್, ಹಂಡ್ರೆಡ್ ಗ್ರಾಮ್ಸ್.
ಇದು ನೂರು ಗ್ರಾಮ್ ಅಲ್ಲಿ ಬರುತ್ತೆ. Hundred gram saree, pure Mysore silk crepe saree with silk mark tag.
ಹಾಂ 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 Okay.
Silk mark tag ಕೂಡ ಬಂದ್ಬಿಡುತ್ತೆ ನಿಮ್ಗೆ ಇದರಲ್ಲಿ.
ಹಾಂ,
ಇದ್ರ ಬೆಲೆ ಬಂದು ನಿಮಗೆ nine thousand five hundred rupees ಆಗುತ್ತೆ.
ಒಂಬತ್ತು ಸಾವಿರದ ಐನೂರು ರೂಪಾಯಿ.
ಒಂಬತ್ತು ಸಾವಿರದ ಐನೂರು ರೂಪಾಯಿಗೆ hundred gram saree.
ವಾ, Super super sir.
ಮಸ್ತ್ ಇದೆ ಸೆಲೆಕ್ಷನ್ಸ್. ಇದರಲ್ಲಿ ಪ್ಲೈನು, ಚೆಕ್ಸು ಈ ಥರ ಎಲ್ಲ
ಸರ್, ಇದನ್ನ ಮೇಂಟೈನ್ ಮಾಡೋದೆಲ್ಲ ಸ್ವಲ್ಪ ರಿಸ್ಕಿ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇರ್ತಾರಲ್ಲ, ಏನ್ ಸರ್ ಅದು?
ಏನಿಲ್ಲ ಮೇಡಮ್, ಆರಾಮಾಗಿ ಮೇಂಟೈನ್ ಮಾಡ್ಬೋದು.
ಹಾ,
ಏನ್ ಆರಾಮಾಗಿ ಮೇಂಟೈನ್ ಮಾಡ್ಬೋದು. ಇದೆಲ್ಲ ಏನ್ ಅಂತ ಓವರ್ ರಿಸ್ಕ್ ಏನ್ ಆಗಲ್ಲ ನಿಮ್ಗೆ. ವಾಟರ್ ಪ್ರೂಫ್ ಸಾರಿ ಇದು, ನೀರ್ ಬಿದ್ರೂ ಒಳಗಡೆ ಹೋಗಲ್ಲ, ಅಷ್ಟು ಚೆನ್ನಾಗಿದೆ ಸಾರಿ ಇದು ನೋಡಿ.
ಓಕೆ. ಓಕೆ.
ಸೆಲೆಕ್ಷನ್ಸ್ ಅಂತೂ ಸಖತ್ತಾಗಿದೆ, ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ, ಬೆಲೆನೂ ಕೂಡ ತುಂಬಾ ರೀಸನಬಲ್ ಆಗಿದೆ.
ಹ್ಮ್ ರೀಸನಬಲ್ ಇದೆ. ಎಸ್,
ಬೆಲೆನೂ ಕೂಡ ತುಂಬಾ ರೀಸನಬಲ್ ಆಗಿದೆ.
ಅದು ಇಂಪಾರ್ಟೆಂಟ್ ಇದೆ. ಲೈಕ್ ಪ್ರೈಸ್ ನಮಗೆ ಅದಕ್ಕೆ ಅಂತ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗಿಲ್ಲ.
ಸೆಲ್ಫ್ ಇದೆ, ಕಾಂಟ್ರಾಸ್ಟ್ ಇದೆ ನಿಮ್ಗೆ. ಹೌದು ಹೌದು ಹೌದು. ಯಾಕಂತಂದ್ರೆ ಕ್ವಾಲಿಟಿನೇ ಡೋಕಾ ಮಾಡ್ಬಿಟ್ಟು ಬೆಲೆ ಕಡಿಮೆ ಕೊಟ್ರೆ ವೇಸ್ಟ್
ಹಾ, ಬೆಸ್ಟ್ ಡೋಕಾ.
ಅಲ್ವಾ?
ಎಸ್,
ಯಾಕಂದ್ರೆ ನಾವು ಕೊಡೋ ಕ್ವಾಲಿಟಿ ಚೆನ್ನಾಗಿರ್ಬೇಕು, ಜಿನಿಯನ್ ಕ್ವಾಲಿಟಿ ಕೊಡಬೇಕು, ಫ್ರೆಶ್ ಐಟಮ್ ಕೊಡಬೇಕು. ಸುಮ್ಮನೆ ಏನೋ ಒಂದು ಕ್ವಾಲಿಟಿ ಕೊಟ್ಟು ಮಿಕ್ಸಪ್ ಅಲ್ಲಿ ಎಲ್ಲ ಒಂದೊಂದು ವೆರೈಟಿ ಮಿಕ್ಸ್ ಮಾಡ್ಬಿಟ್ಟು ಕೊಟ್ರೆ ವೇಸ್ಟ್. ಯಾಕಂದ್ರೆ ನಾವು ಕೊಡೋ ಕ್ವಾಲಿಟಿ ನಿಮಗೆ ಸೆಟ್ ವೈಸ್ ಇರಬೇಕು ಐಟಮ್.
ಖಂಡಿತ ಖಂಡಿತ ಸರ್.
ನಿಮಗೆ ಒಂದೇ ಡಿಸೈನ್ ನೋಡಿ, ಇಲ್ಲೇ ಅಬ್ಸರ್ವ್ ಮಾಡಿ ನೀವು ಎಷ್ಟು ಬೇಕಾ ಕಲರ್ ಸಿಕ್ಕತ್ತೆ.
ಕಾಂಟ್ರಾಸ್ಟ್ ಇದೆ, ಸೆಲ್ಫು ಇದೆ ಅಲ್ಲಬ್ರಾ?
ಸೆಲ್ಫ್ ಇದೆ. ಎಲ್ಲದರಲ್ಲೂ ಸೇಮ್ ಡಿಸೈನ್ ಕಲರ್ಸ್ ಕೂಡ ಸಿಕ್ಕತ್ತೆ ನಿಮ್ಗೆ.
Okay okay.
ಇದರಲ್ಲಿ ನೋಡಿ, ಒಂದಕ್ಕಿಂತ super super varieties Mysore silk crepe saree.
So friends, Mysore silk crepe silk sarees ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. ಬ್ಯೂಟಿಫುಲ್ ಕಲೆಕ್ಷನ್ಸ್. ಹಂಡ್ರೆಡ್ ಗ್ರಾಮ್ಸ್ ಎಷ್ಟು ಅಂತ ಹೇಳಿದ್ರೆ nine thousand five hundred ರುಪೀಸ್ಗೆ such ವರ್ತಿ.
Nine thousand five hundred
ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
madam. Next ನಾನು ನಿಮಗೆ ಕೊಡ್ತೇನೆ ಮೈಸೂರು ಸಿಲ್ಕ್ ಕ್ರೇಪ್ ಅಲ್ಲಿ. ಇದು ಬಂದು one twenty gram saree, ನೂರ ಇಪ್ಪತ್ತು ಗ್ರಾಮ್ ಸಾರಿ.
S, ನೂರ ಇಪ್ಪತ್ತು. ಹಾಂ,
ತುಂಬಾ ರಿಚ್ ಆಗಿದೆ, ಗ್ರ್ಯಾಂಡ್ ಆಗಿದೆ, ಲೇಟೆಸ್ಟ್ ಆಗಿದೆ, ವೆರೈಟಿನೂ ಕೂಡ ಸೂಪರ್ ಆಗಿದೆ. ಇದ್ರ ಬೆಲೆ ಬಂದು ನಿಮಗೆ ಹತ್ತು ಸಾವಿರದ ಐನೂರು ರೂಪಾಯಿ ಆಗಿರುತ್ತೆ.
ಹತ್ತೂವರೆ ಸಾವಿರ ಪರವಾಗಿಲ್ಲ ಸರ್.
ಹತ್ತೂವರೆ ಸಾವಿರ ರೂಪಾಯಿ. ಮಸ್ತ್ ಆಗಿದೆ ಸೆಲೆಕ್ಷನ್ಸ್.
ಎಷ್ಟರಿಂದ ಸ್ಟಾರ್ಟ್ ಮಾಡಿ ಎಷ್ಟರಲ್ಲಿ ಫಿನಿಶ್ ಮಾಡ್ತಾ ಇದ್ರ ಸರ್ ನೀವು?
ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಂದ ಸ್ಟಾರ್ಟ್ ಸ್ಟಾರ್ಟ್ ಮಾಡಿ ಹತ್ತುವರೆ ಸಾವಿರ ರೂಪಾಯಿ ಎಂಡ್ ಮಾಡ್ತಾ ಇದ್ದೀನಿ.
Super super. So friends, ನಾನು ಕೂಡ ನೋಡಿದ್ದೀನಿ. ನಾನೇ ಲೈಕ್ ಹೆಸರು ಹೇಳಕ್ಕೆ ಇಷ್ಟಪಡೋದಿಲ್ಲ. ದೊಡ್ಡ ದೊಡ್ಡ ಶಾ ಶಾಪ್ಸ್ಗಳಲ್ಲಿ ಅಂದರೆ ಓನ್ ಮ್ಯಾನುಫ್ಯಾಕ್ಚರರ್ ಹತ್ರನೇ ಹದಿನಾರು ಹದಿನೇಳು ಸಾವಿರ ರೂಪಾಯಿ ಎಲ್ಲ ಇದೆ.
ಹೌದು,
ಬಟ್ ಇಲ್ಲಿ ನಮಗೆ ಎಷ್ಟು ಒನ್ ಟ್ವೆಂಟಿ ಗ್ರಾಮ್ಸ್ ಬರೀ ಹತ್ತೂವರೆ ಸಾವಿರ ರೂಪಾಯಲ್ಲಿ ಕೊಡ್ತಾ ಇದ್ರ.
ಬನ್ನಿ ಚೆಕ್ ಮಾಡಿ, ರಿಯಾಲಿಟಿ ಚೆಕ್ ಮಾಡಿ ತಗೊಳ್ಳಿ.
ಹಾಂ ಹಾಂ
ನಾನೇ ನಿಮ್ಗೇನು ಡೂಪ್ ಮಾಡ್ಬೇಕು ಅನ್ನೋ ಉದ್ದೇಶ ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಬನ್ನಿ ಚೆಕ್ ಮಾಡಿ,
ಎಸ್, ಡೈರೆಕ್ಟ್ wholesale price.
Hundred percent.
ಹ್ಮ್
ನಾನು ಬರೀ ಐದು ಪರ್ಸೆಂಟ್ ಮಾರ್ಜಿನಲ್ಲಿ ವ್ಯಾಪಾರ ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇರೋದು ನಾನು. ಇದು ನೋಡಿ, ಕಲರ್ಸ್ಗಳು ನೋಡಿ ನೀವು,
ಸೂಪರ್. ಸೊ ಇದು ಬೇಕಂದ್ರೆ ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ. Beautiful collections, one of the best ಅಂತಾನೆ ಹೇಳ್ಬೋದು.
ಸಖತ್ತಾಗಿದೆ ಮೇಡಮ್. ಇದರಲ್ಲಿ ಒಂದೊಂದು ಸಾರಿನೂ ಕೂಡ ಬ್ಯೂಟಿಫುಲ್ ಆಗಿದೆ.
ಎಸ್,
ಪೆಂಟೆಕ್ಸ್ ಬಾರ್ಡರ್ ಇಂದ ಹಿಡ್ಕೊಂಡು ಪ್ರತಿಯೊಂದು.
ಅಂಡ್ ಇಲ್ಲೇ ಕೂಡ ನಮಗೆ ಬ್ಲೌಸ್ ಸ್ಟಿಚಿಂಗ್ ಕೂಡ ಅವೈಲಬಲ್ ಇರೋದ್ರಿಂದ ನಿಮಗೆ ಈ ಸೀರೆಗಳಲ್ಲಿ ಯಾವ್ದಾದ್ರು ಒಂದ್ ಇಷ್ಟ ಆಯ್ತು ಅಂದ್ರೂ ಕೂಡ ನೀವು ಇಲ್ಲೇ ಬ್ಲೌಸ್ನ ಕೂಡ ಸ್ಟಿಚ್ ಮಾಡಿಸ್ಕೊಬಹುದು.
ಹೌದು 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 ಹೌದು,
ಆರಿ ವರ್ಕ್ ಎಲ್ಲ ಕೂಡ ಮಾಡ್ಕೊಡ್ತಾರೆ.
ಆರಾಮಾಗಿ
ಕಸ್ಟಮೈಸೇಷನ್ ಇದೆ. ನಿಮಗೆ ಯಾವ ಸೀರೆಗಳಲ್ಲಿ ಯಾವ ತರ ಆರಿ ವರ್ಕ್ ಮಾಡಬೇಕು ಅಂತ ಗೂಗಲ್ ಫೋಟೋಸ್ ಇದ್ರು ಕೂಡ ಅದೇ ತರನೇ ಮಾಡ್ಕೊಡ್ತಾರೆ.
ಎಲ್ಲ ಒಂದೊಂದು ವೆರೈಟಿನೂ ಸಖತ್ತಾಗಿದೆ, ಡಿಫ್ರೆಂಟ್ ಆಗಿದೆ ಸಾರೀಸ್ ಎಲ್ಲ ಸೂಪರ್,
ಎಸ್, ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯುನೀಕ್ ಆಗಿ ಕೊಟ್ಟಿದ್ದಾರೆ. ಹತ್ತುವರೆ ಸಾವಿರ ರೂಪಾಯಿಗೆ one twenty grams Mysore crepe silk saree ಅನ್ನೋದು ಬಂದ್ಬಿಟ್ಟು ನನಗೆ ಆಶ್ಚರ್ಯವಾಗಿದೆ. ಬೆಸ್ಟ್ ಕಲೆಕ್ಷನ್ಸ್, ನೀವು ಬಂದ್ರೆ ಗೊತ್ತಾಗುತ್ತೆ.
ಎಲ್ಲ ಸಖತ್ತಾಗಿದೆ ಸೆಲೆಕ್ಷನ್ಸ್ ಅಂತೂ.
ಎಸ್
ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ. ನಿಮ್ಗೆ ಎಷ್ಟು ಬೇಕಾ ತಗೋಬೋದು, ಅಷ್ಟು ಚೆನ್ನಾಗಿದೆ ಸೆಲೆಕ್ಷನ್. ಬಂದವರೆಲ್ಲ ಖುಷಿಯಾಗಿ ಹೋಗ್ಬೇಕು, ಆ ತರ ಕೊಡ್ತೀವಿ. ಯಾವ ಕಸ್ಟಮರ್ ಬಂದ್ರೆ ಹ್ಯಾಪಿಯಾಗಿ ಹೋಗ್ಬೇಕು. ಎಲ್ಲ ಮಸ್ತ್ ಮಸ್ತ್ ಸೆಲೆಕ್ಷನ್. ಇದೆಲ್ಲ ಕಂಪ್ಲೀಟ್ ಬಂದು ನಿಮಗೆ one twenty grams ten thousand five hundred rupees saree.
okay, super sir, ಸಖತ್ತಾಗಿದೆ.
ಇಲ್ಲಿವರೆಗೂ ನಾನು ನಮ್ಮಲ್ಲಿ ಮೈಸೂರು ಸಿಲ್ಕ್ ಸಾರೀಸ್ ಸಿಕ್ಸ್ಟಿ ಗ್ರಾಮ್ಸ್ ಇಂದ ಒನ್ ಟ್ವೆಂಟಿ ಗ್ರಾಮ್ಸ್ ವರೆಗೂ ಏನೇನು ವೆರೈಟೀಸ್ ಬರುತ್ತೆ, ಇದು ಎಲ್ಲಾ ವೆರೈಟೀಸ್ನು ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಹಾಂ,
ಮತ್ತೆ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ನಾಳಿನ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you sir.